ಜಾಗತಿಕ ಮಟ್ಟದಲ್ಲಿ ಮತ್ತೆ ಪಾಕ್ಗೆ ಮುಖಭಂಗ ಆಗ್ಬಿಟ್ಟಿದೆ. ಯುದ್ಧಕ್ಕೂ ಮುನ್ನ ಸೋತು ಸುಣ್ಣವಾದಂತ ಪಾಕಿಸ್ತಾನ, ಭಾರತಕ್ಕೆ ಬೆಂಬಲವಾಗಿ ನಿಂತಹ ಇಸ್ಲಾಂ ರಾಷ್ಟ್ರಗಳು. ಹೀಗಾಗಿ ಈಗ ಪಾಕಿಸ್ತಾನಕ್ಕೆ ಭಯ ಶುರುವಾಗಿದೆ. ಇಸ್ಲಾಂ ರಾಷ್ಟ್ರಗಳು ಭಾರತದ ಬೆನ್ನಿಗೆ ನಿಂತಿರೋದ್ರಿಂದ, ಸಪೋರ್ಟಿವ್ ಆಗಿ ನಿಂತಿರೋದ್ರಿಂದ ಯುದ್ಧಕ್ಕೂ ಮುನ್ನಾನೇ ಈಗ ಪಾಕಿಸ್ತಾನ ಮುಖಭಂಗವನ್ನ ಎದುರಿಸ್ತಾ ಇದೆ. ನಮ್ ಜೊತೆಗೆ ಇಷ್ಟಿಷ್ಟು ರಾಷ್ಟ್ರಗಳು ಇರುತ್ತೆ ಅನ್ನೋದು ಪಾಕಿಸ್ತಾನಕ್ಕೆ ಒಂದ್ ರೀತಿಯಾಗಿ ಹೆಮ್ಮೆ ಆಗ್ತಾ ಇತ್ತು, ಗರ್ವ ಆಗ್ತಾ ಇತ್ತು. ಆದ್ರೀಗ ಅದೇ ಅನೇಕ ಇಸ್ಲಾಂ ರಾಷ್ಟ್ರಗಳು ಭಾರತಕ್ಕೆ ಸಪೋರ್ಟಿವ್ ಆಗಿವೆ. ಪಾಕ್ ವಿರುದ್ಧ ಇಸ್ಲಾಂ ರಾಷ್ಟ್ರಗಳು ತಮ್ಮದೇ ಆದಂತ ಹೇಳಿಕೆಗಳನ್ನ, ತಮ್ಮದೇ ಆದಂತ ನಿಲುವನ್ನ ಸ್ಪಷ್ಟಪಡಿಸಿವೆ. ಹಾಗಾಗಿ ಈಗ ಯುದ್ಧಕ್ಕೂ ಮುನ್ನವೇ ಪಾಕಿಸ್ತಾನಕ್ಕೆ ಒಂದ್ ರೀತಿ ಮುಖಭಂಗ ಆಗಿದೆ. ಭಾರತದ ಬೆಂಬಲಕ್ಕೆ ಇಸ್ಲಾಂ ರಾಷ್ಟ್ರಗಳು ನಿಂತಿರೋದ್ರಿಂದ, ಹಾಗಾದ್ರೆ ಯಾವ್ಯಾವ ರಾಷ್ಟ್ರಗಳು ಭಾರತದ ಬೆನ್ನಿಗೆ ನಿಂತಿರೋದು, ಅವರ ತಮ್ಮ ನಿಲುವನ್ನ ಯಾವ ರೀತಿಯಾಗಿ ವ್ಯಕ್ತಪಡಿಸಿರೋದು, ಏನ್ ಹೇಳಿದ್ದಾರೆ? ಪಾಕಕ್ಕೆ ಸಪೋರ್ಟಿವ್ ಆಗಿ ನಿಲ್ತಾರೆ ಅಂತ ಅನ್ಕೊಂಡಿದಂತ ಪಾಕಿಸ್ತಾನ ಈಗ ಮುಖಭಂಗ ಅನುಭವಿಸ್ತಾ ಇರೋದು ಯಾಕಪ್ಪ ಅಂದ್ರೆ, ಈ ಒಂದಷ್ಟು ಕೆಲ ರಾಷ್ಟ್ರಗಳು ಭಾರತದ ಬೆನ್ನಿಗೆ ನಿಲ್ತಾ ಇರೋದ್ರಿಂದ. ಉಗ್ರರ ಪೋಷಣೆ ಮಾಡ್ತಾ, ಪ್ರವಾಸಿಗರನ್ನ, ಯಾತ್ರಿಕರನ್ನ ಟಾರ್ಗೆಟ್ ಮಾಡ್ತಾ, ಉಡಿಸ್ ಮಾಡ್ತಾ ಇರುವಂತ ಪಾಕ್ಗೆ ನಾವು ಸಪೋರ್ಟಿವ್ ಆಗಿ ನಿಲ್ಲಲ್ಲ ಅಂತ. ಈಗಾಗಲೇ ಭಾರತದಿಂದ ಒಂದಷ್ಟು ಗಡಿ ವ್ಯಾಪಾರ ವಹಿವಾಟುಗಳಿಗೆ ನಿಷೇಧವನ್ನ ಹೇರಲಾಗಿದೆ. ಇದ್ರ ಎಫೆಕ್ಟ್ ಅನೇಕ ರಾಷ್ಟ್ರಗಳಿಗೂ ಕೂಡ ತಟ್ತಾ ಇದೆ, ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ಕೆಲವೊಂದು ಗಡಿಗಳು ಬಂದ್ ಆಗಿರೋದ್ರಿಂದ. ಹಾಗಾಗಿ ಕೆಲ ರಾಷ್ಟ್ರಗಳು, ಅದರಲ್ಲೂ ಕೂಡ ಇಸ್ಲಾಂ ರಾಷ್ಟ್ರಗಳು ಭಾರತದ ಬೆನ್ನಿಗೆ ನಿಲ್ತಾ ಇವೆ. ಹಾಗಾದ್ರೆ ಪಾಕ್ ವಿರುದ್ಧ ಇಸ್ಲಾಂ ರಾಷ್ಟ್ರಗಳು ಏನ್ ಹೇಳಿಕೆ ಕೊಟ್ಟಿವೆ ಅದನ್ನ ನೋಡೋದಾದ್ರೆ, ಅರಬ್ ರಾಷ್ಟ್ರಗಳ ಒಕ್ಕೂಟ ಪೆಹಲ್ಗಾಮ್ ದಾಳಿಯನ್ನ ಖಂಡಿಸಿದೆ. ಭಾರತದ ಜೊತೆ ಅರಬ್ ರಾಷ್ಟ್ರಗಳ ಒಕ್ಕೂಟ ಇರುತ್ತೆ ಅಂತ ತಮ್ಮ ಹೇಳಿಕೆಯನ್ನ, ನಿಲುವನ್ನ ಅವ್ರು ವ್ಯಕ್ತಪಡಿಸಿದ್ದಾರೆ. ಇನ್ನು ಸೌದಿ ಅರೇಬಿಯಾ, ಭಾರತಕ್ಕೆ ಸೌದಿ ಅರೇಬಿಯಾ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿರೋದು. ಹಿಂಸೆ ಹಾಗೂ ಭಯೋತ್ಪಾದನೆಗೆ ವಿಶ್ವದಲ್ಲಿ ಜಾಗ ಇಲ್ಲ, ಹಾಗಾಗಿ ನಾವು ಭಾರತದ ಬೆನ್ನಿಗೆ ನಿಲ್ತೀವಿ ಅಂತ. ಇನ್ನು ಕತಾರ್ ಭಯೋತ್ಪಾದಕ ಕೃತ್ಯಗಳ ವಿರುದ್ಧ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿಕೆ ಕೊಟ್ಟಿರೋದು. ದುಃಖದ ಸಮಯದಲ್ಲಿ ನಮ್ಮ ಸರ್ಕಾರದಿಂದ ಭಾರತಕ್ಕೆ ಬೆಂಬಲ ಸಿಗುತ್ತೆ ಅಂತ. ನಾಲ್ಕನೇ ರಾಷ್ಟ್ರ ಜೋರ್ಡಾನ್ ಪ್ರವಾಸಿಗರ ಮೇಲಿನ ಉಗ್ರರ ದಾಳಿ ಖಂಡನೀಯ ಅಂತ ಹೇಳಿದೆ. ಅಷ್ಟೇ ಅಲ್ಲ, ಭಾರತಕ್ಕೆ ಜೋರ್ಡಾನ್ ಸಪೋರ್ಟ್ ಯಾವತ್ತೂ ಕೂಡ ಇರುತ್ತೆ. ಇರಾನ್ ರಾಷ್ಟ್ರ ಭಯೋತ್ಪಾದನೆ ಹಾಗೂ ಹಿಂಸೆಯನ್ನ ಇರಾನ್ ವಿರೋಧ ಮಾಡುತ್ತೆ. ಭಾರತದ ಭದ್ರತೆ, ಸ್ಥಿರತೆ ದುರ್ಬಲಗೊಳಿಸೋದಕ್ಕೆ ಸಾಧ್ಯ ಇಲ್ಲ, ಭಾರತದ ಪರ ನಾವಿರ್ತೀವಿ ಅಂತೇಳಿ, ಯಾವತ್ತೂ ಇರುತ್ತೆ ಇರಾನ್ ಅಂತೇಳಿ ಅವರು ತಮ್ಮ ನಿಲುವನ್ನ ಈ ರೀತಿ ಪ್ರಕಟ ಮಾಡಿರೋದು. ಹಾಗಾಗಿ ಪಾಕ್ಗೆ ಈಗ ಪುಕ ಪುಕ ಶುರುವಾಗಿದೆ.
ಇಷ್ಟೆಲ್ಲ ರಾಷ್ಟ್ರಗಳು ಕೂಡ ಭಾರತದ ಬೆನ್ನಿಗೆ ನಿಂತ್ಬಿಟ್ರೆ ನಾವು ಹೇಗೆ ಹೋರಾಟ ಮಾಡೋದು, ಯಾವ ರೀತಿಯಾಗಿ ಯುದ್ಧ ಮಾಡೋದು, ಯಾವ ರೀತಿಯಾಗಿ ನಿಲುವನ್ನ ತಾಳೋದು ಅಂತ. ಇನ್ನು ಪಾಕ್ಗೆ ಬೆಂಬಲ ನೀಡುವಂತಹ ಅಥವಾ ನೀಡಲಿರುವಂತಹ ದೇಶಗಳು ಯಾವುವು, ಅವುಗಳನ್ನು ಕೂಡ ಒಂದ್ಸಲ ನೋಡ್ಬಿಡೋದಾದ್ರೆ, ಅಂದ್ರೆ ಕೆಲವೊಂದು ರಾಷ್ಟ್ರಗಳು ನಮಗೆ ಸಪೋರ್ಟಿವ್ ಆಗಿದೆಯಪ್ಪ ಅಂತೇಳಿ ಹಿಗ್ತಾ ಇದೆಯಲ್ಲ ಪಾಕಿಸ್ತಾನ, ಯಾವ್ಯಾವ ರಾಷ್ಟ್ರಗಳು ಹಾಗಾದ್ರೆ ಬೆಂಬಲ ನೀಡಬಹುದು ಪಾಕಿಸ್ತಾನಕ್ಕೆ ಅಂತ ನೋಡೋದಾದ್ರೆ, ಟರ್ಕಿ, ಸಿರಿಯಾ, ಇರಾಕ್, ಚೀನಾ ಈ ರಾಷ್ಟ್ರಗಳು ಭಾರತದ ಬೆನ್ನಿಗೆ ನಿಲ್ತಾ ಇಲ್ಲ ಅಥವಾ ನಿಲ್ಲುವಂತ ಸಾಧ್ಯತೆಗಳು ಇಲ್ಲ. ಬದಲಿಗೆ ಪಾಕಿಸ್ತಾನದ ಬೆನ್ನಿಗೆನೆ ನಿಲ್ಲುವಂತ ಸಾಧ್ಯತೆ ಇದೆ. ಪಾಕಿಸ್ತಾನದ ಜೊತೆಗೇನೆ ನಿಂತ್ಕೊಂಡು ಅವರಿಗೇನೆ ಸಪೋರ್ಟಿವ್ ಆಗಿ, ಅಂದ್ರೆ ಯುದ್ಧೋಪಕರಣಗಳಿರ್ಬೋದು ಅಥವಾ ವ್ಯಾಪಾರ ವಹಿವಾಟು ಇರ್ಬೋದು, ಅವರವರ ಮಧ್ಯೆ ಇರುವಂಥ ಒಪ್ಪಂದಗಳಿರ್ಬೋದು, ಅವೆಲ್ಲವನ್ನ ಕೂಡ ಮುಂದುವರಿಸ್ಕೊಂಡು ಹೋಗುವಂಥ ಸಾಧ್ಯತೆ ಇದೆ. ಈಗಾಗಲೇ ಟರ್ಕಿ ಒಂದು ಹೇಳಿಕೆಯನ್ನ ಕೊಟ್ಟಿತ್ತು, ನಾವು ಯಾವುದೇ ರೀತಿಯ ಯುದ್ಧ ವಿಮಾನಗಳನ್ನ ಅವರಿಗೆ ಕಳಿಸ್ಕೊಟ್ಟಿಲ್ಲ, ಬದಲಾಗಿ ಅಲ್ಲಿ ಪಾಕಿಸ್ತಾನದ ಜಾಗದಲ್ಲಿ ಯುದ್ಧ ವಿಮಾನ ನಿಂತಿದ್ದು ಇಂಧನವನ್ನ ತುಂಬಿಸ್ಕೊಳ್ಳೋದಕ್ಕೆ ಅಷ್ಟೇ ಅಂತ. ಬಟ್ ಹಾಗಿದ್ರು ಒಂದಷ್ಟು ಡೌಟ್ಸ್ ಇದೆ. ಟರ್ಕಿ, ಸಿರಿಯಾ, ಇರಾಕ್, ಚೀನಾ ಈ ರಾಷ್ಟ್ರಗಳು ಭಾರತಕ್ಕೆ ಬೆಂಬಲ ಕೊಡೋದಿಲ್ಲ, ಪಾಕಿಸ್ತಾನಕ್ಕೆ ಬೆಂಬಲವನ್ನ ನೀಡಬಹುದು ಅಂತ. ಅವರು ಬೆಂಬಲವನ್ನ ಅವ್ರಿಗೆ ಕೊಟ್ಟರೆ ಏನಾಗಬಹುದು, ಅದ್ರ ಬಗ್ಗೆನೂ ಕೂಡ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಸಿಗ್ಬೇಕಿದೆ. ಅಂದ್ರೆ ನಮ್ಮ ಭಾರತಕ್ಕೆ ಯಾವ ರೀತಿಯಾಗಿ ಒಂದಷ್ಟು ರಾಷ್ಟ್ರಗಳು ಬೆಂಬಲ ನೀಡ್ತಾ ಇದ್ದಾವೋ, ತಮ್ಮ ಹೇಳಿಕೆಯನ್ನು ಅವರು ಪ್ರಕಟ ಮಾಡಿದ್ದಾರೋ, ಈ ರೀತಿಯಾಗಿ ಹಿಂಸೆ ಆಗೋದಕ್ಕೆ ನಾವು ಬಿಡಲ್ಲ, ವಿಶ್ವದಲ್ಲಿ ಹಿಂಸೆಗೆ ಜಾಗ ಇಲ್ಲ, ಇಂತಹ ಪ್ರವಾಸಿಗರ ಮೇಲಿನ ದಾಳಿಯನ್ನು ನಾವು ಖಂಡಿಸ್ತೀವಿ ಅಂತ ಈಗಾಗಲೇ ಅನೇಕ ರಾಷ್ಟ್ರಗಳು ಹೇಳ್ಕೊಂಡು ನಾವು ಭಾರತದ ಜೊತೆಗೆ ಯಾವತ್ತೂ ಕೂಡ ಇರ್ತೀವಿ ಅಂತೇಳಿ ಅವರು ಹೇಳಿರೋದು. ಹೀಗಾಗಿ ಕೆಲವೊಂದು ರಾಷ್ಟ್ರಗಳು ತಟಸ್ಥವಾಗೂ ಕೂಡ ಇದ್ದಾವೆ. ಅದನ್ನು ನಾವು ನೋಡೋದಾದ್ರೆ ತಟಸ್ಥವಾಗಿರೋದು ಅಂದ್ರೆ ಆ ಕಡೆ ಭಾರತಕ್ಕೂ ಅಲ್ಲ, ಈ ಕಡೆ ಪಾಕಿಸ್ತಾನಕ್ಕೂ ಅಲ್ಲ. ಕೆಲವೊಂದ್ಸಲ ನಮ್ಮ ಭಾರತ ಯಾವ ರೀತಿ ತಟಸ್ಥ ನಿಲುವನ್ನ ತಾಳ್ತಾ ಇತ್ತಲ್ಲ ಉಕ್ರೇನ್ ರಷ್ಯಾ ಯುದ್ಧ ಆದಾಗ, ಅದೇ ರೀತಿಯಾಗಿ ಇಸ್ರೇಲ್ ಯುದ್ಧ ಆದಂಥ ಸಂದರ್ಭದಲ್ಲಿ ನಾವು ತಲೆ ಹಾಕೋದು ಬೇಡ, ತಟಸ್ಥವಾಗಿರೋಣ, ಸಪೋರ್ಟು ಬೇಡ, ವಿರೋಧನೂ ಬೇಡ ಅಂತ. ಓಮನ್ ಹಾಗೂ ಕುವೈತ್, ಬಹ್ರೇನ್ ಮತ್ತು ಜೋರ್ಡಾನ್, ಮೊರಾಕೊ, ಮಲೇಷ್ಯಾ ತಟಸ್ಥ ನೀತಿಯನ್ನ ತಾಳುವಂತ ಸಾಧ್ಯತೆ ಇದೆ. ಭಾರತಕ್ಕೆ ಇಸ್ಲಾಂ ರಾಷ್ಟ್ರಗಳ ಬೆಂಬಲ ಯಾಕೆ ಸಿಗುತ್ತೆ ಅನ್ನುವಂಥ ಒಂದು ಪ್ರಶ್ನೆ ಕೂಡ ರೈಸ್ ಆಗುತ್ತಲ್ಲ. ಪಾಕಿಸ್ತಾನಕ್ಕೆ ಬೆಂಬಲ ಕೊಡದೆ ನಮ್ಮ ರಾಷ್ಟ್ರಕ್ಕೆ ಯಾಕೆ ಬೆಂಬಲ ಕೊಡ್ತಾರೆ ಅಂತ ಅದನ್ನು ಕೂಡ ನಾವು ನೋಡೋದಾದ್ರೆ, ಪಾಕಿಸ್ತಾನ ಭಯೋತ್ಪಾದಕ ದೇಶ ಅನ್ನೋದು ಈಗಾಗಲೇ ಅರಿವಾಗಿದೆ ಇಸ್ಲಾಂ ರಾಷ್ಟ್ರಗಳಿಗೆ. ಇನ್ನು ವ್ಯಾಪಾರ ವಹಿವಾಟಿನ ಲಾಭ ಪಡೆಯೋದಕ್ಕೆ ಅಂತ ಭಾರತಕ್ಕೆ ಬೆಂಬಲ ಕೊಡುವಂತ ಸಾಧ್ಯತೆ ಕೂಡ ಇದೆ. ಏಕೆಂದ್ರೆ ಇಲ್ಲಿಂದ ಅನೇಕ ವಸ್ತುಗಳು ಅಲ್ಲಿಗೆ ರಫ್ತಾಗ್ತವೆ, ಜೊತೆಗೆ ಅಲ್ಲಿಂದ ಇಲ್ಲಿಗೆ ನಾವು ಆಮದು ಮಾಡ್ಕೊಳ್ಬೇಕು ಅಂದ್ರೆ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಮೈತ್ರಿ ಇರಬೇಕು, ವ್ಯಾಪಾರ ವಹಿವಾಟಿನ ಒಪ್ಪಂದ ಹಾಗೆ ಮುಂದುವರಿಬೇಕು, ಅದರಿಂದ ಲಾಭ ಪಡ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೂ ಕೂಡ ಭಾರತಕ್ಕೆ ಬೆಂಬಲ ಸೂಚಿಸಬಹುದು ಅಂತ. ಇನ್ನು ರಾಜತಾಂತ್ರಿಕ ಸಂಬಂಧಗಳು, ಭಯೋತ್ಪಾದನೆ ವಿರುದ್ಧ ಒಗ್ಗಟ್ಟು ಪ್ರದರ್ಶನ ಮಾಡೋದಕ್ಕೆ ಕೂಡ ಈ ರೀತಿ ನಮ್ಮ ಭಾರತಕ್ಕೆ ಸಪೋರ್ಟಿವ್ ಆಗಿ ನಿಲ್ಬಹುದು. ಪಾಕಿಸ್ತಾನದಲ್ಲಿ ತಲೆದೋರಿರೋದು ಒಂದೆರಡು ಸಮಸ್ಯೆ ಅಲ್ಲ. ಬಡತನ, ಭಯೋತ್ಪಾದನೆ, ಭ್ರಷ್ಟಾಚಾರ, ಆರ್ಥಿಕ ಬಿಕ್ಕಟ್ಟು. ಒಂದು ಕಾಲದಲ್ಲಿ ಭಾರತ ಪಾಕಿಸ್ತಾನ ಅಂತ ವಿಭಜನೆ ಆದಂತ ಸಂದರ್ಭದಲ್ಲಿ ಪಾಕಿಸ್ತಾನ ಕೈಯಲ್ಲಿ ಅಣ್ವಸ್ತ್ರ ಹಿಡಿದು ಓಡಾಡ್ತಾ ಇತ್ತು, ಬಾಂಬ್ ಹಿಡಿದು ಓಡಾಡ್ತಾ ಇತ್ತು. ಬಟ್ ಈಗ ಭಿಕ್ಷಾ ಪಾತ್ರೆಯನ್ನು ಹಿಡಿದು ಓಡಾಡ್ತಾ ಇದೆ. ಜನರಿಗೆ ಅಂಥ ಆರ್ಥಿಕ ಮುಗ್ಗಟ್ಟು, ಬಡತನ, ಭ್ರಷ್ಟಾಚಾರ, ಭಯೋತ್ಪಾದನೆ ಇದೆಲ್ಲವೂ ಕೂಡ ಪಾಕಿಸ್ತಾನದಲ್ಲಿ ತಾಂಡವವಾಡ್ತಾ ಇದೆ. ಹಾಗಾಗಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದ್ರೆ ಏನ್ ಸಿಗುತ್ತೆ? ಬದಲಿಗೆ ಭಾರತ ಅಂತ ಬಂದಾಗ ಒಂದ್ ರೀತಿ ಸಂಪತ್ಭರಿತ ದೇಶ, ಜೊತೆಗೆ ಸಂಪನ್ಮೂಲಗಳಿದೆ, ಮಾನವ ಸಂಪನ್ಮೂಲ ಇದೆ, ವ್ಯಾಪಾರ ವಹಿವಾಟು ಚೆನ್ನಾಗಿಯೇ ನಡೆಯುತ್ತೆ. ಹಾಗಾಗಿ ಈ ದೇಶಕ್ಕೆ ಸಪೋರ್ಟಿವ್ ಆಗಿ ನಿಲ್ಲೋಣ ಅಂತ ಕೆಲ ರಾಷ್ಟ್ರಗಳು ಸಪೋರ್ಟ್ ಮಾಡ್ತಿರೋದು.